ಹಸ್ತಪ್ರತಿಶಾಸ್ತ್ರ ವಿಭಾಗ, ಕನ್ನಡ ವಿಶ್ವವಿದ್ಯಾಲಯ ಹಂಪಿ, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಬಾಗಲಕೋಟೆ, ಜಿಲ್ಲಾ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಬಾಗಲಕೋಟೆ, ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ತು ಜಮಖಂಡಿ, ಬಾಲಕಿಯರ ಪದವಿ ಪೂರ್ವ ಮಹಾವಿದ್ಯಾಲಯ ಪ್ರೌಢಶಾಲೆ ವಿಭಾಗ ಜಮಖಂಡಿ ಇವರ ಸಹಯೋಗದಲ್ಲಿ ಡಾಕ್ಟರ್ ಡಿ.ಎಲ್. ನರಸಿಂಹಾಚಾರ್ಯ ದತ್ತಿನಿಧಿಯ ಅಂಗವಾಗಿ ಹಳಗನ್ನಡ ಸಾಹಿತ್ಯ ಬೋಧನಾ ತರಬೇತಿ ಶಿಬಿರ ಇಂದು ಜಮಖಂಡಿ ಪಟ್ಟಣದಲ್ಲಿ ಚಾಲನೆ ನೀಡಲಾಯಿತು. ಇಂದಿನಿಂದ 4 ದಿನಗಳವರೆಗೆ ನಡೆಯುವ ಈ ಶಿಬಿರಕ್ಕೆ ಜಮಖಂಡಿಯ ಜನಪ್ರಿಯ ಶಾಸಕರು ನಾಡೋಜ ಡಾಕ್ಟರ್ ಜಗದೀಶ್ ಗುಡಗುಂಟಿ ಅವರು ಸಸಿಗೆ ನೀರುಣಿಸುವ ಮೂಲಕ ಶಿಬಿರಕ್ಕೆ ಚಾಲನೆ ನೀಡಿದರು. ಹಂಪಿ ಕನ್ನಡ ವಿಶ್ವವಿದ್ಯಾಲಯದ ಮಾನ್ಯ ಕುಲಪತಿಗಳಾದ ಡಾಕ್ಟರ್ ಡಿ.ವಿ. ಪರಮಶಿವಮೂರ್ತಿಯವರು ಅಧ್ಯಕ್ಷತೆಯನ್ನು ವಹಿಸಿದ್ದರು. ವಿಶ್ರಾಂತ ಕುಲಪತಿಗಳಾದ ಭಾಷಾ ವಿದ್ವಾಂಸರಾದ ಡಾಕ್ಟರ್ ಎ. ಮುರುಗಪ್ಪ ಅವರು ಆಶಯ ನುಡಿಯನ್ನು ಹೇಳಿದರು. ಮುಖ್ಯ ಅತಿಥಿಗಳಾಗಿ ಬಾಗಲಕೋಟೆ ವಿಶ್ವವಿದ್ಯಾಲಯದ ಮಾನ್ಯ ಕುಲಪತಿಗಳಾದ ಪ್ರೊಫೆಸರ್ ಆನಂದ್ ದೇಶಪಾಂಡೆ ಅವರು, ಸಿರಸಂಗಿಯ ವಿಶ್ವಕರ್ಮ ಸಮಾಜ ವಿಕಾಸ ಸಂಸ್ಥೆಯ ಅಧ್ಯಕ್ಷರಾದ ಪ್ರೊಫೆಸರ್ ಪಿ.ಬಿ. ಬಡಿಗೇರವರು ಮತ್ತು ಜಮಖಂಡಿ ತಾಲೂಕಾ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಎ.ಕೆ. ಬಸಣ್ಣವರು ಪಾಲ್ಗೊಂಡಿದ್ದರು. ಶಿಬಿರದ ನಿರ್ದೇಶಕರಾದ ಡಾಕ್ಟರ್ ವೀರೇಶ್ ಬಡಿಗೇರವರು ಪ್ರಾಸ್ತಾವಿಕ ನುಡಿಯನ್ನು ಹೇಳಿದರು. ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಶಿವಾನಂದ ಶೆಲ್ಲಿಕೇರಿ ಅವರು ಗಣ್ಯಮಾನ್ಯರನ್ನು ಸ್ವಾಗತಿಸಿದರು. ಉಪ ಪ್ರಾಂಶುಪಾಲರಾದ ಮಹಾಂತೇಶ್ ನರಸನಗೌಡರು, ಜಮಖಂಡಿ ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಸಂತೋಷ್ ತಳಕೇರಿ ಅವರು, ನಗರದ ಹಿರಿಯ ಸಾಹಿತಿಗಳಾದ ತಾತಾಸಾಹೇಬ್ ಭಾಂಗೆ, ಸಿದ್ದಣ್ಣ ಉತ್ನಾಳ್ ಹಾಗೂ ಜಿಲ್ಲಾ ಗೌರವ ಕಾರ್ಯದರ್ಶಿ ಡಾಕ್ಟರ್ ಚಂದ್ರಶೇಖರ್ ಕಾಳಣ್ಣವರು ಸೇರಿದಂತೆ 80ಕ್ಕೂ ಹೆಚ್ಚು ಶಿಬಿರಾರ್ಥಿಗಳು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಬಹಳಷ್ಟು ಸಹಾಯ.
ಹಳಗನ್ನಡ ಸಾಹಿತ್ಯ ಬೋಧನಾ ಸಾಹಿತ್ಯ ಶಿಬಿರ 19. ಇದು ಕೇವಲ ಸಂಖ್ಯೆ ಅಲ್ಲ. ನಾವು ಹೇಳ್ಬೋದು, ನಾವು ಇಷ್ಟು ವರ್ಷ ಸರ್ವಿಸ್ ಮಾಡಿದ್ದೀವಿ, ನಮಗೆ ಯಾಕೆ ಇದು, ಯಾಕೆ ತರಬೇತಿ ಶಿಬಿರ ಅನ್ನುವಂಥ ಚರ್ಚೆಗಳು. ಯಾಕಂದ್ರೆ 19 ವರ್ಷ ನಾನು ಮಾಡ್ತಾ ಇದ್ದೇವೆ. ಇದು 19 ಅನ್ನುವಂಥದ್ದು ಸಂಖ್ಯೆ ಅಲ್ಲ, ಸಾಧನೆ. ಯಾಕೆ ಮಾತು ಹೇಳ್ತೀನಿ ಅಂತಂದ್ರೆ, ನಾವು ಈಗೂ ಕೂಡ ಶಿಕ್ಷಣವನ್ನು ಒಂದು ರೆವೆನ್ಯೂ ಸಿಸ್ಟಮಲ್ಲಿ, ಆಡಳಿತದ ಪರಿಭಾಷೆಯಲ್ಲಿ ಕಲಿತಾ ಇದ್ದೀವಿ. ಹೇಗೆ ನಾವು ಇಲ್ಲಿ ಮಾಡ್ತಿರೋದ್ರಿಂದ ಪ್ರಾಥಮಿಕ ಶಾಲಾ ಹಂತದಿಂದ ಶುರುವಾದಂಥ ಮಕ್ಕಳ ಅಭ್ಯಾಸ ಅಥವಾ ಶಿಕ್ಷಕರ ಅಭ್ಯಾಸ ಅವನ ಸಂಶೋಧನೆ ಮಾಡುವವರೆಗೂ ಅದು ರಿಸೈಕಲ್ ಆಗ್ತಿರ್ಬೇಕು, ಪರಸ್ಪರ ಒಂದು ನಂಬಿಕೆಯಲ್ಲಿ ವಿಶ್ವಾಸದಲ್ಲಿ ಅದು ನಡೀತಿರ್ಬೇಕು. ಯಾಕಂದ್ರೆ ನಾವು ರೂಪಿಸ್ತಿರೋದು ಮಕ್ಕಳನ್ನ, ವ್ಯಾಪಾರವನ್ನಲ್ಲ ಅಥವಾ ಉದ್ಯಮಗಳನ್ನಲ್ಲ. ಹಾಗಾಗಿ ಕನ್ನಡ ವಿಶ್ವವಿದ್ಯಾಲಯ 1992ರಿಂದ ಈ ಕೆಲಸ ಮಾಡ್ತಾ ಇತ್ತು. ಕಂಬಾರ ಉದ್ದೇಶ ಏನಾಗಿತ್ತು ಅಂದ್ರೆ, ಕನ್ನಡ ವಿಶ್ವವಿದ್ಯಾಲಯ ಕರ್ನಾಟಕದ ಮೂಲೆ ಮೂಲೆಗೆ ಹೋಗಬೇಕು, ಎಲ್ಲೆಲ್ಲಿ ಕನ್ನಡ ಪರ ಮನಸ್ಸುಗಳಿದ್ದಾವೋ, ಕನ್ನಡ ಪರ ಚಿಂತಕರಿದ್ದಾರೋ, ಕನ್ನಡವನ್ನು ಧ್ಯಾನಿಸ್ತಾರೋ ಅವರೆಲ್ಲ ಕನ್ನಡ ವಿಶ್ವವಿದ್ಯಾಲಯದ ಕೂಡು ಕುಟುಂಬದ ಸದಸ್ಯರಾಗಬೇಕು. ಕನ್ನಡ ವಿಶ್ವವಿದ್ಯಾಲಯ 700 ಎಕರೆ ಜಮೀನಲ್ಲಿಲ್ಲ, ಕನ್ನಡಿಗರ ಹೃದಯದಲ್ಲಿ ಅಂತ ಮಾತನ್ನು ಹೇಳ್ತಾ ಇದ್ರು ಅನ್ನುವಂಥದ್ದು. ಹಾಗಾಗಿ ನಾವು ಪ್ರತಿ ವರ್ಷ ಹೀಗೆ ಕನ್ನಡ ವಿಶ್ವವಿದ್ಯಾಲಯದ ಮೂಲಕ ಶಿಕ್ಷಕರಿದ್ದಲ್ಲಿಗೆ ಇರ್ತಕ್ಕಂಥದ್ದು ಅಥವಾ ಸಾಂಸ್ಕೃತಿಕ ಮನಸ್ಸಿಗೆ ಹೋಗಿ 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 ಮೂಲಕ ನಾವೇನು ಕಲ್ತಿದ್ದೇವೆ, ಅವ್ರೇನು ಕಲ್ತಿದ್ದಾರೆ, ಪರಸ್ಪರ ಚರ್ಚೆ ಮಾಡೋ ಮೂಲಕ ನಾವು ನಮ್ಮ ಮಕ್ಕಳಿಗೆ ಹೊಸದಾಗಿ ಏನು ಕೊಡಬೇಕಾಗಿದೆ ನಮಗೆಲ್ಲ ಗೊತ್ತಿದೆ. ಹಿಂದಿನ ಕಾಲದಲ್ಲಿ 8ನೇ ಕ್ಲಾಸಿಗೆ ಬಂದರೆ 9, 10 ಆರಾಮಾಗಿ ಹೋಗ್ಬಿಡ್ತಿದ್ದ. ಇವತ್ತು ಮಕ್ಕಳು ಪ್ರತಿ ದಿವಸ ನಮಗೆ ಚೇಂಜ್ ಆಗಿ ಬರ್ತಾರೆ, ಚಾಲೆಂಜಿಂಗ್ ಆಗಿ ಬರ್ತಾರೆ, ಹೊಸ ಹೊಸ ರೀತಿ ಬರ್ತಿದ್ದಾರೆ. ಯಾಕಂದ್ರೆ ಭಾಳ ಪಿಕ್ಯುಲರ್ ಇರ್ತಕ್ಕಂಥ ಮೈಂಡ್ ಸೆಟ್ ಇವತ್ತು ಮಕ್ಕಳಲ್ಲಿ ಇರೋದ್ರಿಂದ ಇಂಥ ಹೊತ್ತಿನಲ್ಲಿ ಶಿಕ್ಷಕರಿರ್ತಕ್ಕಂಥ ಚಾಲೆಂಜಸ್ ಏನು, ನಾವು ಅಂಥ ಮಕ್ಕಳನ್ನು ಅಧ್ಯಯನದಲ್ಲಿ ತೊಡಗಿಸಿಕೊಳ್ಳುವಂಥ ರೀತಿ ಯಾವುದು ಅನ್ನೋದನ್ನು ಭಾಳ ಮುಖ್ಯವಾಗಿ ಬೇರೆ ಬೇರೆ ಸಂಪನ್ಮೂಲ ವ್ಯಕ್ತಿಗಳ ಹಿನ್ನೆಲೆಯಲ್ಲಿ ಸುಮಾರು 16 ಜನ ಸಂಪನ್ಮೂಲ ವ್ಯಕ್ತಿಗಳು ಇಲ್ಲಿ ಭಾಗವಹಿಸಿದ್ದಾರೆ. ಸ್ವತಃ ಮಾನ್ಯ ಕುಲಪತಿಗಳು ಒಂದು ಅವಧಿಯನ್ನು DL Narasimhachar ಬಗ್ಗೆ ಮಾತಾಡ್ತಿದ್ದಾರೆ. ಬಹುಶಃ ಬೇರೆ ಯಾವ ವಿಶ್ವವಿದ್ಯಾಲಯದಲ್ಲಿ ಕೂಡ ಕುಲಪತಿಗಳು ಪಾಠ ಮಾಡೋದು ಭಾಳ ಕಡಿಮೆ. ಯಶವಂತ್ ಸಾಹೇಬರು ಇಲ್ಲಿದ್ದಾರೆ. ಆದರೆ ನಮ್ಮ ಕುಲಪತಿಗಳು ಮುರುಗಪ್ಪ ಸರ್ ಕೂಡ ವೈಸ್ ಚಾನ್ಸಲರ್ ಆದಾಗ ವ್ಯಾಕರಣವನ್ನ, ಭಾಷಾಶಾಸ್ತ್ರವನ್ನು ಪಾಠ ಮಾಡ್ತಿದ್ರು. ಹಂಗಾಗಿ ಯಾಕೆ ಕನ್ನಡ ವಿಶ್ವವಿದ್ಯಾಲಯ ವಿಶಿಷ್ಟ ಪರಂಪರೆ ಅಂತಂದ್ರೆ ಅಲ್ಲಿ ಕುಲಪತಿಗಳು ಕೂಡ ಮೇಷ್ಟ್ರಾಗಿ ಇವತ್ತು ಕೂಡ ಕೆಲಸ ಮಾಡ್ತಿದ್ರು. ಹಾಗಾಗಿ ಕುಲಪತಿಗಳಾಗಲಿ, ನಾವು ನಿವೃತ್ತರಾಗಲಿ, ಮೇಷ್ಟ್ರು ಮೇಷ್ಟ್ರು ಮುಖ್ಯಮಂತ್ರಿ ಆಗಿದ್ರು. ನಮ್ಮಲ್ಲಿ ಜಕ್ಕನ ಮಂಟಪ ಅಂತ ಒಂದು ಮಂಟಪ ಉದ್ಘಾಟನೆ ಕರಿಬೇಕಾಗಿತ್ತು ಸರ್. ಆವಾಗ ನಾನು ಕಂಬಾರ ಹತ್ರ PI ಕೆಲಸ ಮಾಡ್ತಿದ್ದೆ. ಏ ಬಾರೋ ಇಲ್ಲಿ JH Patel PIಗೆ ಫೋನ್ ಹಚ್ಕೊಡಂತ ಫೋನ್ ಹಚ್ಕೊಟ್ಟೆ. ಇವ್ರು ಇಲ್ಲೇ ಕುತ್ಕೊಂಡು, ಕಂಬ ಪಾಟೀಲ್ರೇ, ಇಂಥ ಡೇಟಿಗೆ ಇಂಥ ಕಾರ್ಯಕ್ರಮ ಐತಿ, ನೀವು ಬೊಮ್ಮಾಯಿಯವ್ರು ಕರ್ಕೊಂಡ್ ಬರ್ಬೇಕಂದ್ರು. ಬೊಮ್ಮಾಯಿಯವರು ಅವಾಗ HRD minister ಆಗಿದ್ರು. ಆವಾಗ JH Patel ಒಂದು ಮಾತು ಹೇಳಿದ್ರು, ಕಂಬಾರ ನಾನು ಕರ್ನಾಟಕದ ಮುಖ್ಯಮಂತ್ರಿ, ನೀವು ವಿಧಾನಸೌಧಕ್ಕೆ ಬಂದು ಕರಿಬೇಕು, ಅಲ್ಲಿ ಕುಂತು ಕರೀದಲ್ಲ ಅಂದರು. ಕಂಬಾರ ಒಂದು ಮಾತು ಹೇಳಿದರು, ನೀವು ಕರ್ನಾಟಕದ ಮುಖ್ಯಮಂತ್ರಿ, ನಿಮಗೆ 5 ವರ್ಷ ಆಯುಷ್ಯ, ನಾನು ಕನ್ನಡದ ಮುಖ್ಯಮಂತ್ರಿ, ನಾನು ಬದುಕುವವರೆಗೂ ನನಗೆ ಆಯುಷ್ಯ, ನನ್ನ ಬದುಕುವವರೆಗೆ ಕನ್ನಡದ ಮುಖ್ಯಮಂತ್ರಿ ನೀವು. ಹಾಗಾಗಿ ನಾ ಕರೆದಲ್ಲಿ ನೀವು ಬರ್ಬೇಕು ಹೊರತು ನಿಮ್ಮನ್ನು ಬಂದು ನಾ ಕರೀದಿಲ್ಲ. ಇಬ್ಬರ ಮಧ್ಯೆ ಭಾಳ ಒಂದು ಹೊಂದಾಣಿಕೆ ಗುಣ ಇತ್ತು. ಕೊನೆಗೆ ಪಟೇಲರು ಬಂದರು. ಬಂದು ಆಯ್ತಲ್ಲಪ್ಪ ಕಂಬಾರ, ನೀ ಹೇಳ್ದಂಗಾತು, ಭಾಳ ಏಕವಚನದ ಗೆಳೆಯರು, ನೀ ಹೇಳ್ದಂಗ ಆಯ್ತಲ್ಲ. ಮತ್ತೆ ಕನ್ನಡ ಅಂದ್ರೆ ಏನಂತ ತಿಳ್ಕೊಂಡ್ರಿ ಪಟೇಲ್ರ, ಕನ್ನಡಕ್ಕೆ ಶಕ್ತಿ ಇದೆ, ರಾಜಕಾರಣಕ್ಕೆ ಶಕ್ತಿ ಇಲ್ಲ ಅಂದ್ರು. ಇದನ್ನ ಯಾಕಂತಂದ್ರೆ ಒಬ್ಬ ಮೇಷ್ಟ್ರಿಗಿರ್ತಕ್ಕಂಥ ತಾಕತ್, ಮೇಷ್ಟ್ರ ಜ್ಞಾನಕ್ಕಿರ್ತಕ್ಕಂಥ ಒಂದು ಬೆಲೆ, ಮೇಷ್ಟ್ರ ವ್ಯಕ್ತಿಗಿರ್ತಕ್ಕಂಥ ಒಂದು ಬೆಲೆ. ಯಾಕಂದ್ರೆ ಇದು ಭಾಳ ಹತ್ತಿರದ ಕಂಡಿದ್ದರಿಂದ ನಾನು ಇದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂತೀನಿ. ಹಾಗಾಗಿ ಕನ್ನಡ ಅಂತಂದ್ರೆ, ಕನ್ನಡ ಭಾಷೆ ಅಂದ್ರೆ, ಕನ್ನಡ ಜ್ಞಾನ ಅಂದ್ರೆ ಕೇವಲ ಪದ ಅಲ್ಲ, ಉಸಿರು. ನಾವು ಯಾಕೆ ನಮಗೆ ಹಳಗನ್ನಡ ಪಠ್ಯಗಳು ಬೇರೆ ಬೇರೆ ಇಟ್ಟಿದ್ದಾರೆ ಅಂತಂದ್ರೆ, ಅವನ್ನ ಆ ಮೂಲಕ ಮಕ್ಕಳಲ್ಲಿ ಸಂಸ್ಕೃತಿಯನ್ನ ಮತ್ತು ಸಂಸ್ಕಾರವನ್ನ ತುಂಬುವುದು ಹೇಗೆ ಅನ್ನೋದಕ್ಕೆ ನಮಗೆ ಹಳಗನ್ನಡ ಪಠ್ಯಗಳಿರ್ತಕ್ಕಂಥದ್ದು. ಆದ್ರೆ ಇವತ್ತ ನಾನಾ ಗದ್ದಲದ ಬಂದ ನಾವು ಪಾಠ ಮಾಡ್ತೀವೋ ಇಲ್ಲ ಅನ್ನೋ ಸಮಸ್ಯೆಗಳು ಬೇರೆ ಇಟ್ಕೊಂಡು ಇರುವ ವ್ಯವಸ್ಥೆಯೊಳಗಡೆ ಮಕ್ಕಳಿಗೆ ಒಂದು ಸಂಸ್ಕಾರ ಕೊಡ್ತಕ್ಕಂಥದ್ದು ಹೇಗೆ ಅನ್ನೋದನ್ನ ಈ 4 ದಿವಸ ನಾವು ಒಂದು ಚರ್ಚೆ ಮಾಡುವ ಮೂಲಕ ನಮ್ಮ ಮಕ್ಕಳನ್ನ ಮುಂದಿನ ಭವಿಷ್ಯಕ್ಕೆ ಹೇಗೆ ತಯಾರು ಮಾಡ್ಬೇಕು ಅನ್ನುವಂಥದ್ದು ನಮ್ಮ ಒಟ್ಟು ಈ ಶಿಬಿರದ ಒಂದು ಚೌಕಟ್ಟು ಅನ್ನುವಂಥದ್ದು. ಒಂದು
ಹೇಳಬೇಕಾದ್ರೆ ಈ ವಿಶ್ವವಿದ್ಯಾಲಯ ನಮ್ಮ ಊರಿಗೆ, ನಮ್ಮ ಮನೆ ಬಾಗಿಲಿಗೆ ಬಂದಿದೆ ಅಂತ ನಾನು ಹೇಳಲಿಕ್ಕೆ ಬಹಳ ಸಂತೋಷ ಇದೆ. ಮತ್ತೆ ಶಿಕ್ಷಕ ಮತ್ತು ವಿದ್ಯಾರ್ಥಿಗಳಲ್ಲಿ ಹಳಗನ್ನಡ ಸಾಹಿತ್ಯವನ್ನು ಓದುವ, ಗ್ರಹಿಸುವ ಮತ್ತು ಆಸಕ್ತಿ ಹೆಚ್ಚಿಸುವ ಉಪಕ್ರಮಗಳನ್ನು ಕೈಗೊಳ್ಳುವುದು ಈ ಶಿಬಿರದ ಆಶಯವಾಗಿದೆ. ಶ್ರೇಷ್ಠ ವಿದ್ವಾಂಸರಾಗಿದ್ದ ಡಾಕ್ಟರ್ DL Narasimhacharya ಅವರ ವ್ಯಾಸಂಗದ ಬಹುಮುಖ್ಯ ನೆಲೆ ಹಳಗನ್ನಡ ಸಾಹಿತ್ಯ. ಆ ಕ್ಷೇತ್ರದಲ್ಲಿ ಅವರದ್ದೇ ಆದ ಹೆಜ್ಜೆ ಗುರುತುಗಳಿವೆ. ನಮಗೆ ಗೊತ್ತಿರುವ ಹಾಗೆ ಡಾಕ್ಟರ್ ಚಂದ್ರಶೇಖರ್ ಕಂಬಾರವರು 1992ರಲ್ಲಿ ಸಂಸ್ಥಾಪಕ ಕುಲಪತಿಗಳಾಗಿದ್ದರು. ಅಲ್ಲಿಂದ ಇಲ್ಲಿವರೆಗೆ ಬಂದಂತಹ ಕುಲಪತಿಗಳು ನಾಡು, ನುಡಿ, ಕಲೆ, ಸಾಹಿತ್ಯ, ಸಂಸ್ಕೃತಿ, ಸಂಶೋಧನೆ, ವಿಶೇಷ ರೀತಿಯಲ್ಲಿ ತರಬೇತಿ ಇಂತಹ ಹಲವು ಕಾರ್ಯಗಳನ್ನು ನಡೆಸಿಕೊಂಡು ಬಂದಿದ್ದಾರೆ. ಕನ್ನಡ ಭಾಷೆಗೆ ಅನ್ಯ ಭಾಷೆಗಳಿಂದ ಧಕ್ಕೆ ತರುವಂತಹ ಕಾಲಘಟ್ಟದಲ್ಲಿ ನಾವಿದ್ದು, ಅದರಲ್ಲೂ ಹಳೆಗನ್ನಡ ವಿಷಯವನ್ನು ಅರ್ಥೈಸಿಕೊಂಡು ಬೋಧನೆ ಮಾಡುವುದು ಇನ್ನೂ ಕಷ್ಟ ಸಾಧ್ಯವಾಗಿರುವ ಇಂಥ ಸಂದರ್ಭದಲ್ಲಿ ನಿಮಗೆಲ್ಲ ಮಾರ್ಗದರ್ಶಕರಾಗಿ ಅತ್ಯಂತ ಕ್ರಿಯಾಶೀಲ ಹಾಗೂ ಪಾದರಸದ ತೀಕ್ಷ್ಣತೆ ಹೊಂದಿರುವ ಸಂಪನ್ಮೂಲ ವ್ಯಕ್ತಿಗಳು ಹಳೆಗನ್ನಡ ವಿಷಯವನ್ನು ನಿಮಗೆ ಪ್ರಸ್ತುತಪಡಿಸುತ್ತಿರುವುದು ನಮ್ಮ ಭಾಷಾ ಕೌಶಲ್ಯಕ್ಕೆ ಮತ್ತೊಂದು ಗರಿ ಮಾಡಿಸಿದಂತೆ ಸರಿ. ಆದ್ದರಿಂದ ಎಲ್ಲ ಕನ್ನಡ ಮನಸ್ಸುಳ್ಳ ಶಿಕ್ಷಕ ವೃಂದವು ಇದರ ಸದುಪಯೋಗವನ್ನು ಪಡೆದುಕೊಂಡು ಅದರ ಕಂಪನ್ನು ಶಾಲಾ ಕೊಠಡಿಗಳಲ್ಲಿ ಬಿತ್ತರಿಸುತ್ತೀರೆಂದು ನಾನು ಬಲವಾಗಿ ನಂಬಿದ್ದೇನೆ.
ಕನ್ನಡದಲ್ಲಿ ಏನಿಲ್ಲ ಅಂತನ್ನೋದು, ಅಥವಾ ಕನ್ನಡ ಸಾಹಿತ್ಯದಲ್ಲಿ ಏನಿಲ್ಲ ಅಂತ. ಕನ್ನಡ ಸಾಹಿತ್ಯದಲ್ಲಿ ಹಿಂದೆ ಆಗಿ ಹೋಗಿರ್ತಕ್ಕಂಥ ಎಲ್ಲ ಕವಿಗಳು ನಮಗೆ ಸಾಕಷ್ಟು ಮಾಹಿತಿಯನ್ನು ಒದಗಿಸಿಕೊಟ್ಟಿದ್ದಾರೆ. ಸಾಹಿತ್ಯ ಅಂತಂದ ಕೂಡಲೇ ಕೇವಲ ಸಾಹಿತ್ಯಿಕ ಪಠ್ಯ ಅಲ್ಲ, ಅದು ಒಂದು ದಾಖಲೆ ಅಂತ ನಾವು ಇಟ್ಕೋಬೇಕಾಗುತ್ತೆ. ಯಾವುದರ ದಾಖಲೆ ಅಂತ ಇಟ್ಕೊಂಡಾಗ ಅದು ಸಾಂಸ್ಕೃತಿಕ ಸಂಗತಿಗಳ ದಾಖಲೆ ಆಗುತ್ತೆ, ಹಾಗೇನೆ ಧಾರ್ಮಿಕ ಸಂಗತಿಗಳ ದಾಖಲೆಯೂ ಕೂಡ ಆಗುತ್ತೆ. ಹಾಗಾಗಿ ಒಂದು ಸಾಹಿತ್ಯ ಪಠ್ಯವನ್ನು ಕೇವಲ ಒಂದು ಪಠ್ಯವಾಗಿ ನೋಡದೇನೆ, ಸಾಹಿತ್ಯ ಪಠ್ಯವಾಗಿ ನೋಡದೇನೆ, ಈ ಬೇರೆ ಬೇರೆ ಆಯಾಮಗಳ ಮುಖಾಂತರವಾಗಿ ನಾವು ನೋಡಬೇಕಾಗುತ್ತೆ. ಹಾಗೆ ನೋಡ.
ಪೂರ್ವಿಕರ ಜೀವನಾನುಭವವನ್ನು ತಿಳ್ಕೊಳ್ಳಿಕ್ಕೆ, ನಮ್ಮ ಪೂರ್ವಿಕರ ಕಲ್ಪನೆಗಳನ್ನ ತಿಳ್ಕೊಳ್ಳೋಕೆ, ನಮ್ಮ ಪೂರ್ವಿಕರ ಮೌಲ್ಯಗಳನ್ನ ತಿಳ್ಕೊಳ್ಳೋ ತಿಜೋರಿಯ ಕೀಲಿಕೈ ಹಳಗನ್ನಡದ ಅಧ್ಯಯನ ಅಂತ ನಾನು ಭಾವಿಸ್ತೇನೆ. ಹಳಗನ್ನಡ ಅದು ನೋಡೋದಕ್ಕೆ ಹಳೇದಷ್ಟೇ, ಆದ್ರೆ ಇವತ್ತು ಕೂಡ ಹೊಸಗನ್ನಡದಲ್ಲೂ ಇಲ್ಲದೆ ಇರುವಂತ ಅತ್ಯುತ್ತಮವಾದಂತ ಅಂಶಗಳು, ಅತ್ಯುತ್ತಮವಾದಂತ ಕನಸುಗಳು ನಮಗೆ ಹಳಗನ್ನಡದಲ್ಲಿ ಸಿಗ್ತವೆ. ಕರ್ನಾಟಕ ಅಲ್ಲ, ವಿದ್ಯಾರ್ಥಿಗಳಿಗೆ ಬೋಧನೆ ಮಾಡುವಾಗ ನಾವು ಒಂದು ಸ್ವಲ್ಪನಾದರೂ ಈ ಶಾಸ್ತ್ರ ವಿಷಯಗಳ ಬಗ್ಗೆ ಜ್ಞಾನ ಇದ್ರೆ ಅದು ವಿದ್ಯಾರ್ಥಿಗಳಿಗೆ ಸಮರ್ಪಕವಾಗಿ ನಾವು ಕನ್ನಡವನ್ನ ಬೋಧಿಸಲಿಕ್ಕೆ ತುಂಬಾ ಸುಲಭ ಆಗ್ತದೆ. ಬೋಧನೆ ಅನ್ನುವಂಥದ್ದು ಒಂದು ಕಲೆ. ಲಕ್ಷಾಂತರ ಶಿಕ್ಷಕರಿದ್ದಾರೆ, ಆದ್ರೆ ಲಕ್ಷಾಂತರ ಶಿಕ್ಷಕರು ಕೂಡ ಸಮರ್ಥವಾಗಿ ಬೋಧಿಸ್ತಾ ಇದ್ದಾರಾ ಅಂತ ನೀವು ಮೌಲ್ಯಮಾಪನವನ್ನ ಮಾಡಿದ್ರೆ 70% ಭಾಗವೂ ಅಂತ ಬೋಧಕರು ಇವತ್ತು ಇಲ್ಲ. ನಾವು ಅಧ್ಯಾಪಕರು ಮೊದಲು ಸರಿ ಹೋದ್ರೆ ನಮ್ಮನ್ನ ಅನುಸರಿಸುವಂತ ವಿದ್ಯಾರ್ಥಿಗಳು ಕೂಡ ಸರಿ ಹೋಗ್ತಾರೆ. ಪ್ರಾಥಮಿಕ ಶಾಲೆ, ಪ್ರೌಢಶಾಲೆ, PUC ಹಂತದಲ್ಲಿ ವಿದ್ಯಾರ್ಥಿಗಳಿಗೆ ಮಾದರಿ ಯಾರು ಅಂದ್ರೆ ಅವರ ಅಧ್ಯಾಪಕರೇ. ನಿಮ್ಮ ನಡವಳಿಕೆ, ನಿಮ್ಮ ವೇಷಭೂಷಣ, ನಿಮ್ಮ ಮಾತಿನ ಧಾಟಿ, ನಿಮ್ಮ ಆಲೋಚನೆಯ ಕ್ರಮಗಳು, ನಿಮ್ಮ ಚಿಂತನೆಯನ್ನ ನಿಮ್ಮ ವಿದ್ಯಾರ್ಥಿಗಳು ಸದಾಕಾಲ ಅನುಕರಿಸ್ತಾ ಇರ್ತಾರೆ. ನೀವು ತಪ್ಪಿ ನಡೆದ್ರೆ ನಿಮ್ಮ ವಿದ್ಯಾರ್ಥಿಗಳಿಗೂ ತಪ್ಪಿ ನಡೆಯೋದಕ್ಕೆ ಒಂದು ಪ್ರೇರಣೆ ಸಿಕ್ದಂಗಾಗುತ್ತೆ. ದಯವಿಟ್ಟು ಅದಕ್ಕೆ ಅಧ್ಯಾಪಕರು ಅವಕಾಶ ಮಾಡಿಕೊಡ್ಬೇಡಿ. ಹಳಗನ್ನಡ ನಮಗೆ ಅನೇಕ ಹೊಸ ವಿಷಯಗಳನ್ನ ತಿಳ್ಕೊಳ್ಳೋದಕ್ಕೆ ಒಂದು ಹೆಬ್ಬಾಗಿಲಾಗಿದೆ. ಇಂಥ ಶಿಬಿರಗಳು ಈ ಹಳಗನ್ನಡದ ಬೋಧನೆಯ ಬಗ್ಗೆ, ಹಳಗನ್ನಡದ ಅಧ್ಯಯನದ ಬಗ್ಗೆ ಹೆಚ್ಚು ಹೆಚ್ಚು ಆಸಕ್ತಿಯನ್ನ ಮೂಡಿಸೋದಕ್ಕೆ ಸಹಕಾರಿಯಾಗಿವೆ. ಇಂಥ ಶಿಬಿರಗಳ ಅವಶ್ಯಕತೆ ಇನ್ನೂ ಹೆಚ್ಚೆಚ್ಚು ಇವೆ. ಯಾರೆಲ್ಲ ಇಂಥ ಶಿಬಿರಗಳನ್ನ ಆಯೋಜಿಸೋದಕ್ಕೆ ಮನಸ್ಸು ಮಾಡ್ತೀರಿ ಅಂತವರಿಗೆ ಕನ್ನಡ ವಿಶ್ವವಿದ್ಯಾಲಯ ಸದಾ ನೆರವನ್ನ ನೀಡಲಿಕ್ಕೆ ಸಿದ್ಧ ಇರುತ್ತೆ ಅಂತ ನಾನು ಹೇಳ್ತಾ.